ಹಳೆಯ ಜಗತ್ತನ್ನು ಹಳೆಯ ವರ್ಷವನ್ನು ವಿದಾಯಿ ಕೊಡೋದ್ರ ಜೊತೆ ಜೊತೆಗೆ ಹಳೆಯ ಜಗತ್ತಿನ ಸೆಳೆತಗಳನ್ನು, ಆಕರ್ಷಣೆಗಳನ್ನು ಹಾಗೂ ಹಳೆಯ ಸಂಸ್ಕಾರಗಳಿಗೆ ವಿದಾಯಿ ಕೊಡಿರಿ. ನಯೇ ಶ್ರೇಷ್ಠ ಸಂಸ್ಕಾರ ಕಾ ಆಹ್ವಾನ ಕರ್ನ, ಹೊಸ ಶ್ರೇಷ್ಠ ಸಂಸ್ಕಾರಗಳ ಆಹ್ವಾನ ಮಾಡೋದು. ಸಭಿ ಕೋ ಅರಬ್ ಖರಬ್ ಬಾರ್ ಮುಬಾರಕ್ ಹೋ, ಮುಬಾರಕ್ ಹೋ, ಮುಬಾರಕ್ ಹೋ. ಎಲ್ಲ ಮಕ್ಕಳಿಗೆ ಅರಬ್ ಖರಬ್ ಸಾರಿ ಬಾಬಾ ಹೇಳ್ತಾರೆ ಶುಭಾಶಯಗಳು, ಶುಭಾಶಯಗಳು, ಶುಭಾಶಯಗಳು. ವರದಾನ ಇದೆ, ಪ್ರಾಪ್ತಿ ಸ್ವರೂಪ ಬನ್ ಕ್ಯೋ ಕ್ಯಾ ಕೆ ಪ್ರಶ್ನೋं से ಪಾರ್ रहने ವಾಲೆ ಸದಾ ಪ್ರಸನ್ನ ಚಿತ್ ಭವ. ಬಾಬಾ ಹೇಳ್ತಾರೆ ಪ್ರಾಪ್ತಿ ಸ್ವರೂಪರಾಗಿ, ಬಾಬಾ ಏನು ಕೊಟ್ಟಿದ್ದಾರೋ ಅದನ್ನೆಲ್ಲ ಪ್ರಾಪ್ತಿ ಮಾಡಿಕೊಂಡಿರುವವರು ಆಗಿ, ಆ ಸ್ವರೂಪದಲ್ಲಿರುವಂಥವರಾಗಿ, ಯಾಕೆ ಕ್ಯಾಕೆ ಪ್ರಶ್ನೋं से ಕ್ಯೋ ಕ್ಯಾಕೆ ಪ್ರಶ್ನೋं से ಪಾರ್, ಯಾಕೆ ಏನು ಅನ್ನುವಂಥ ಪ್ರಶ್ನೆಗಳಿಂದ ಮುಕ್ತರಾಗಿ ಇರುವಂಥವರು ಸದಾ ಪ್ರಸನ್ನ ಚಿತ್ತರು ಆಗಿರಿ. ಎಲ್ಲಿ ಪ್ರಶ್ನೆಗಳಿರ್ತದೆ ಅಲ್ಲಿ ಪ್ರಸನ್ನ ಇರುವುದಕ್ಕೆ ಆಗುವುದಿಲ್ಲ. ಯಾವಾಗ ಪ್ರಶ್ನೆಗಳಿಂದ ಮುಕ್ತ ಆಗ್ತೀರಿ ಆಗ ಪ್ರಸನ್ನರು ಆಗಿರ್ತೀರಿ. ಜೋ ಪ್ರಾಪ್ತಿ ಸ್ವರೂಪ ಸಂಪನ್ನ ಆತ್ಮಾಯೇ ಹೈ ಉನ್ಹೆ ಕಭಿ ಭಿ ಕಿಸಿ ಭಿ ಬಾತ್ ಮೇ ಪ್ರಶ್ನೆ ನಹಿ ಹೋಗಾ. ಯಾರು ಪ್ರಾಪ್ತಿ ಸ್ವರೂಪ ಸಂಪನ್ನ ಆತ್ಮಗಳಿದ್ದೀರೋ ಅವರು ಎಂದಿಗೂ ಯಾವುದೇ ಮಾತಿನಲ್ಲಿ ಪ್ರಶ್ನೆ ಇರುವುದಿಲ್ಲ. ಉನಕೆ ಚಹರೆ ಔರ್ ಚಲನ್ ಮೇ ಪ್ರಸನ್ನತಾ ಕಿ ಪರ್ಸನಾಲಿಟಿ ದಿಖಾಯಿ ದೇಗಿ. ಅವರ ಚಲನೆಯಲ್ಲಿ ಚಹರೆಯಲ್ಲಿ ಪ್ರಸನ್ನತೆಯ ಪರ್ಸನಾಲಿಟಿ ವ್ಯಕ್ತಿತ್ವ ಕಂಡು ಬರ್ತದೆ. ಇಸ್ಕೋ ಹಿ ಸಂತುಷ್ಟತಾ ಕಹತೆ ಹೇ. ಯಾವಾಗ ಪ್ರಸನ್ನತೆ ಇರ್ತದೋ ಆಗ ಸಂತುಷ್ಟತೆ ಅಂತ ಹೇಳಲಾಗ್ತದೆ. ಅದಕ್ಕೆ ಬಾಬಾ ಹೇಳ್ತಾರೆ ಪ್ರಸನ್ನತಾ ಅಗರ್ ಕಮ್ ಹೋತಿ ಹೈ ತೋ ಉಸ್ಕಾ ಕಾರಣ ಹೈ ಪ್ರಾಪ್ತಿ ಕಮ್. ಪ್ರಸನ್ನತೆ ಕಡಿಮೆ ಇದೆ ಅಂತಂದರೆ ಪ್ರಾಪ್ತಿ ಕಡಿಮೆ. ಎಲ್ಲ ಸಂತುಷ್ಟ ಭರ್ಪೂರ್ ಇತ್ತು ಅಂತಂದರೆ ಏನಿರ್ತದ್ರಿ? ಸದಾ ಪ್ರಸನ್ನತೆ ಇರ್ತದೆ. ಪ್ರಸನ್ನತೆ ಇರ್ತದೆ ಅರ್ಥಾತ್ ಸಂತುಷ್ಟತೆ. ಅದಕ್ಕೆ ಬಾಬಾ ಹೇಳ್ತಾರೆ ಅವ್ರ ಪ್ರಾಪ್ತಿ ಕಮ್ ಕಾ ಕಾರಣ ಹೈ ಕೋಯಿ ನ ಕೋಯಿ ಇಚ್ಛಾ. ಪ್ರಾಪ್ತಿ ಕಡಿಮೆ ಇದೆ ಅಂತಂದರೆ ಅದರ ಅರ್ಥ ಒಂದಲ್ಲ ಒಂದು ರೂಪದ ಇಚ್ಛೆಗಳು ಇನ್ನೂ ಇದ್ದಾವೆ. ಬಹುತ್ ಸೂಕ್ಷ್ಮ ಇಚ್ಛಾಯೇ ಅಪ್ರಾಪ್ತಿ ಕೆ ತರಫ್ ಖೀಂಚ ಲೇತಿ ಹೈ. ಬಹಳ ಸೂಕ್ಷ್ಮ ಆಗಿರುವಂತಹ ಇಚ್ಛೆಗಳು ಅಪ್ರಾಪ್ತಿಯ ಕಡೆಗೆ ಎಳ್ಕೊಂಡು ಬರ್ತವೆ. ಇಸ್ಲಿಯೇ ಅಲ್ಪ ಕಾಲ ಕಿ ಇಚ್ಛಾಓಂ ಕೋ ಛೋಡ್ ಪ್ರಾಪ್ತಿ ಸ್ವರೂಪ ಬನೋ. ಆದ್ದರಿಂದ ಅಲ್ಪಕಾಲದ ಇಚ್ಛೆಗಳನ್ನು ಬಿಟ್ಟು ಪ್ರಾಪ್ತಿ ಸ್ವರೂಪರು ಆಗಿರಿ, ಆಗ ಸದಾ ಪ್ರಸನ್ನ ಚಿತ್ತರು ಇರುವಿರಿ. ಬಾಬಾ ಹೇಳ್ತಾರೆ ಅಲ್ಪಕಾಲ ಕಿ ಇಚ್ಛಾಓಂ ಕೋ ಛೋಡ್ ಪ್ರಾಪ್ತಿ ಸ್ವರೂಪ ಬನೋ ತೋ ಸದಾ ಪ್ರಸನ್ನ ಚಿತ್ತ ರಹೆಂಗೆ. ಅದಕ್ಕೆ ಎಲ್ಲ ಸಿಕ್ಕದೆ ಸ್ವಲ್ಪ ಎಲ್ಲ ಹೊಟ್ಟೆ ತುಂಬ ಬ್ರಹ್ಮಭೋಜನ ಮಾಡಿರಿ, ನೀರು ಕುಡಿಬೇಕು ಅಂದರೆ ಖಾಲಿ ಆಗಿಬಿಟ್ಟದೆ, ಕೆಳಗಿನ ತೆಗೆದಕ್ಕೆ ಹೋಗ್ಯಾರ.
ಅಯ್ಯೋ ನೀರೇ ಸಿಗಲಿಲ್ಲ, ನೀರೇ ಸಿಗಲಿಲ್ಲ, ನೀರೇ ಸಿಗಲಿಲ್ಲ, ನೀರೇ ಸಿಗಲಿಲ್ಲ ಅಂದರೆ ಅದೆಲ್ಲ ಹೋಯ್ತು. ಅದಕ್ಕೆ ಅಷ್ಟು ತೃಪ್ತಾಗಿವಲ್ಲ, ಏನು ಬೇಕು? ಚಂದ ಆರಾಮ ಹೊಟ್ಟೆ ತುಂಬ ಊಟ ಮಾಡೀವಿ, ಚಂದ ಗಾಳಿ ಅದ, ತಣ್ಣಗದ, ಎಲ್ಲರೂ ಭೇಟಿ ಆಗಾರ, ಎಲ್ಲ ಖುಷಿ ಆಗದ, ನೀರು ತೊಗೊಂಡು ಬರಾಕತ್ತಾರ, ಕುಡಿತೀನಿ, ಸಮಾಧಾನ ಇತ್ತು ಅಂತಂದ್ರೆ ಏನಾಗ್ತದ್ರಿ? ಸಮಾಧಾನ. ಎಲ್ಲ ತೊಗೊಂಡೀವಿ, ಒಂದು ಉಪ್ಪಿನಕಾಯಿದು ಬಟ್ಲ ಮರದ ಕೆಳಗೆ ಒಯ್ದಾರ, ಕೆಳಗಿನ ತೊಗೊಂಡು ಬರಾಕತ್ತಾರ, ಅಯ್ಯೋ ಉಪ್ಪಿನಕಾಯಿ ಇಲ್ಲ, ಉಪ್ಪಿನಕಾಯಿ ಇಲ್ಲ, ಉಪ್ಪಿನಕಾಯಿ ಇಲ್ಲ, ಉಪ್ಪಿನಕಾಯಿ ಇಲ್ಲ, ಏನಾಗ್ಬಿಡ್ತದ್ರಿ? ಅದಕ್ಕೆ ಬಾಬಾ ಹೇಳ್ತಾರೆ, ಅಲ್ಪ ಕಾಲದ ಇಚ್ಛೆಗಳು, ಸುಮ್ಮ ಸಣ್ಣ ಉದಾಹರಣೆ, ಏನಾರು ಬೇರೆ ಮತ್ತೆ ಸೂಕ್ಷ್ಮವಾಗಿರ್ತದ್ರಿ. ಸಣ್ಣ ಇಚ್ಛೆಗಳಿಂದ ಏನಾಗ್ತದೆ, ನಮ್ಮ ಎಲ್ಲ ಪ್ರಾಪ್ತಿಯನ್ನು ನಾವು ಮರ್ತು ಬಿಡ್ತೀವಿ. ಅದಕ್ಕೆ ಬಾಬಾ ಹೇಳ್ತಾರೆ, ಅಲ್ಪ ಕಾಲದ ಇಚ್ಛೆಗಳಿಗಾಗಿ ತಮ್ಮ ಸಂತುಷ್ಟತೆಯನ್ನು ಕಳ್ಕೊಳ್ಬೇಡ್ರಿ, ಅಲ್ಪ ಕಾಲದ ಇಚ್ಛೆಗಳನ್ನು ಬಿಡ್ರಿ, ಪ್ರಾಪ್ತಿ ಸ್ವರೂಪರು ಆಗಿರಿ, ಸದಾ ಪ್ರಸನ್ನ ಚಿತ್ತರು ಆಗಿರಿ. ಈಗ ಬಾಬಾವ್ರ ಮನೆಗೆ ಬಂದಿರಿ, ಏನೋ ಒಂದು ಕಾರ್ಯಕ್ರಮ ನಡೆದದ, ಎಲ್ಲ ಚಂದ ಖುಷಿಯಿಂದ ಎಲ್ಲ ಪ್ರೋಗ್ರಾಮ್ ಮಾಡಿರಿ, ಎಲ್ಲ ಹೋಗ್ಬೇಕಾಗದ, ಗಾಡಿ ಹೊಂಟದ, ನಾಲ್ಕೇ ಜನ ಹೋಗಕ್ಕೆ ಹಿಡಿಸ್ತದ. ಅದಕ್ಕೆ ಯಾರೋ ನಾಲ್ಕು ಜನಕ್ಕೆ ಬರ್ರಿ ಅಂತ ಕರೆದ್ರು, ಅವ್ರು ಹೋದರು. ಉಳಿದವರೆಲ್ಲರಿಗೂ ಅಯ್ಯೋ ಅವ್ರು ಯಾರೋ ಕರ್ಕೊಂಡೋದ್ರು, ನಮಗೇನು ಅವರೇ ಕರ್ಕೊಂಡು ಹೋಗ್ತಾರೆ ಅಂದರೆ ಇಷ್ಟೆಲ್ಲ ಸಂತುಷ್ಟತೆ ನೆನ್ಪಿಟ್ಕೋಬೇಕು. ಅಥವಾ ಅದನ್ನೇ ಅಯ್ಯೋ ಕರ್ಕೊಂಡು ಹೋಗಲಿಲ್ಲ ಅಂತ ಅನ್ನೋದು ಅಲ್ಪಕಾಲದ, ಹೌದಾ ಇಲ್ಲ? ಸದಾಕಾಲದ ಬಾಬಾ ಸಿಕ್ಕಾರಲ್ಲ, ಹೋಗ್ಲಿ ಬಿಡ್ರಿ, ಚಲೋ ಆಯಿತು, ಬಾಬಾರ ಮನ್ಯಾಗ ಕುಂತು ಇನ್ನೊಂದು ಸ್ವಲ್ಪ ಬಾಬಾ ನೆನಪು ಮಾಡಿ ಹೋದ್ರೆ ಇನ್ನೂ ಪುಣ್ಯದ ಗಳಿಕೆ ಆಗ್ತದೆ. ಅವ್ರದ್ದು ಆ ಪಾರ್ಟ, ನಮ್ದು ಈ ಪಾರ್ಟ, ಅವ್ರದ್ದು ಅಲ್ಲಿ ಗಳಿಕೆ, ನಮ್ದು ಇಲ್ಲಿ ಗಳಿಕೆ ಅಂತ ಎರಡಕ್ಕೂ ಸಂತುಷ್ಟ ಇದ್ದೀವಿ ಅಂದರೆ ಏನಾಗ್ತದ್ರಿ? ಅಲ್ಲಿ ಖುಷಿ ಖುಷಿಯಿಂದ ಇರ್ತೀವಿ. ಇಲ್ಲ ಅಂತಂದ್ರೆ ಇಡೀ ದಿನ ಖುಷಿ ಇದ್ದೀವಿ, ಸಾಯಂಕಾಲ ಸ್ವಲ್ಪ ಟೈಮ್ ಅವ್ರು ಹೋದ್ರೆ ಅಯ್ಯೋ ನಮ್ಗೆ ಇಲ್ಲೇ ಬಿಟ್ಟು ಹೋದ್ರು ಅಂದ್ಬಿಟ್ರೆ ಏನಾಗ್ಬಿಡ್ತದೆ? ಖುಷಿ ಕಳ್ಕೊಂಡ್ಬಿಡ್ತೀವಿ. ಅದಕ್ಕೆ ಬಾಬಾ ಹೇಳ್ತಾರೆ, ಸಣ್ಣ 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 ಇಚ್ಛೆಗಳಿಗಾಗಿ ಏನು ಮಾಡ್ತೀವಿ, ನಮ್ಮ ಸಂತುಷ್ಟತೆಯನ್ನು ಕಳ್ಕೊಳ್ತೀವಿ. ಅದಕ್ಕೆ ಸಣ್ಣ ಸಣ್ಣ ಇಚ್ಛೆಗಳನ್ನು ಸಮಾಪ್ತಿ ಮಾಡಿರಿ, ಪ್ರಾಪ್ತಿ ಸ್ವರೂಪಿಗಳಾಗಿರಿ, ಆಗ ಸದಾ ಪ್ರಸನ್ನ ಚಿತ್ತರು ಆಗುವಿರಿ. ಸಂತುಷ್ಟತೆ ಮತ್ತು ಪ್ರಸನ್ನತೆ ಸ್ಲೋಗನ್ ಇದೆ. ಪರಮಾತ್ಮ ಪ್ಯಾರ್ ಮೇ ಲವಲೀನ ರಹೋ ತೋ ಮಾಯಾ ಕಿ ಆಕರ್ಷಣ ಸಮಾಪ್ತ ಹೋ ಜಾಯೇಗಿ. ಪರಮಾತ್ಮ ಪ್ರೀತಿಯಲ್ಲಿ ಲವಲೀನ ಇದ್ದಾಗ ಮಾಯೆಯ ಆಕರ್ಷಣೆ ಸಮಾಪ್ತಿಯಾಗುವುದು. ಪರಮಾತ್ಮನ ಪ್ರೀತಿಯಲ್ಲಿ ಲವಲೀನ ಇದ್ದಾಗ ಮಾಯೆಯ ಆಕರ್ಷಣೆ ಸಮಾಪ್ತಿಯಾಗುವುದು. ಬಾಬರ ಪ್ರೀತಿಯಲ್ಲಿ ನಾವು ಮುಳುಗಿದ್ದೀವಿ ಅಂತಂದರೆ ಮಾಯೆಯ ಆಕರ್ಷಣೆ ಸಮಾಪ್ತಿ ಆಗ್ತದೆ. ಓಂ ಶಾಂತಿ. ನಿನ್ನೆ ದಿವಸನೂ ಬಾಬಾ ವರದಾನದೊಳಗೆ ಪ್ರಸನ್ನತೆ ಮತ್ತು ಸಂತುಷ್ಟತೆ ಹೇಳಿದ್ರು. ಏನು ಹೇಳಿದಿರಿ ನಿನ್ನೆ ದಿವಸ? ಏನು ಹೇಳಿದ್ರಿ? ಸೆಂಟೆನ್ಸ್ ಓದ್ರಿ.